Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಂದು ಆ್ಯಕ್ಚುಲಿ ಮೊನ್ನೆನೇ ಕ್ಲೀನ್ ಮಾಡ್ತಾ ಇದ್ದಿದ್ದು, ಕೆಲಸದ್ದು ಅದು ವೀಡಿಯೋ ಹಾಕಲೇ ಇಲ್ಲ. ಅಂದರೆ ಮದುವೆ ಆದ ದಿನನೇ ಆಚೆ ಎಲ್ಲ ಕ್ಲೀನಿಂಗ್ ಮಾಡಿ ಅಲ್ಲಿ ಒಂದು ಸೈಕಲ್ ಕತೆ ಇದೆ, ಅದೇನಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಹುಡುಗಿ ಕ್ಲೀನ್ ಮಾಡಿದ್ಲು. ಆದರೂ ಸ್ವಲ್ಪ ಸಾಮಾನೆಲ್ಲ ಗುಜ್ಜಿಡಿಗೆ ಹಾಕೋ ಸಾಮಾನೆಲ್ಲ ಇತ್ತಲ್ಲ, ಹಂಗಾಗಿ ಅಲ್ಲಿ ಕ್ಲೀನ್ ಮಾಡೇ ಇರಲಿಲ್ಲ. ಆಮೇಲೆ ಮಳೆ ಬೇರೆ ಒಂದು ಊದಿತ್ತಾ, ಹಂಗೆ ಅದಕ್ಕಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಲ್ಲ ವಾಶ್ ಮಾಡೋಣ ಅಂತ ನಾ ಟೈಮೇ ಸಿಕ್ಕಿರಲಿಲ್ಲ ಅದು ಕ್ಲೀನ್ ಮಾಡೋಕ್ಕೆ. ಆಮೇಲೆ ಇಲಿಗಳು ಕಾಟ ಬೇರೆ ನೋಡಿ, ಇಲ್ಲಿ ಎಲ್ಲ ತೋಡಿ ತೋಡಿ ಇಕ್ಕಿದೆ. ನಾನು ಸಿಮೆಂಟ್ ತಂದು ಮೆತ್ತಿಸ್ತಾ ಇರ್ತೀನಿ, ಒಂದು ತಾವು ತೋ ಮುಚ್ಚಿದ್ರೆ ಇನ್ನೊಂದು ತಾವು ತೆಗಿಯುತ್ತೆ. ನೋಡಿ ಈ ಕಡೆ ಎಲ್ಲ ತೋಡಿಕ್ಕಿದೆ. ಇವಾಗ ಇನ್ನೊಂದು ಸಲ ತಂದು ಎಲ್ಲ ಮುಚ್ಚಬೇಕು. ಒಂದು ಕಡೆ ಅದ್ರ ಒಳಗಡೆನೇ ಇರುತ್ತೆ ಫ್ರೆಂಡ್ಸ್ ಇಲಿಗಳು, ಅದು ಈಚೆನೇ ಬರಲ್ಲ, ಒಳಗಡೆನೇ ತೋಡಿ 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 ಅದು ಹೆಂಗೆ ಬದುಕುತ್ತೋ ಅದು ಹೆಂಗಿರುತ್ತೋ ಅನ್ನೋದೇ ಗೊತ್ತಿಲ್ಲ. ಒಳಗಡೆನೇ ಇದೆ, ಒಳಗಡೆಯಿಂದನೇ ತೂತು ಮಾಡುತ್ತೆ. ನಾವು ಒಂದು ಕಡೆ ಮುಚ್ಚಿದ್ರೆ ಇನ್ನೊಂದು ಕಡೆ ತೂತು ಮಾಡುತ್ತೆ. ಹಿಂಗೆ ಅಲ್ಲೆಲ್ಲ ಫುಲ್ಲು ವರಾಂಡದಲ್ಲಿ ನೋಡೋಕ್ಕೆ ಆಗೋದಿಲ್ಲ, ಆ ಥರ ಮಾಡಿಕ್ಬಿಡುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಎಲ್ಲ ನೀಟ್ ಮಾಡೋಣ ಅಂದ್ಬಿಟ್ಟು ಒಂದು ಹಳೆ ಸೈಕಲ್ ಇತ್ತು ಫ್ರೆಂಡ್ಸ್. ಹಳೇದು ಅಂದರೆ ನಾಲ್ಕೈದು ವರ್ಷದಿಂದ ರಿಪೇರಿಗೆ ಕೊಟ್ಟಿದ್ದು, ನಮ್ಮ ಸೈಕಲ್ ಶಾಪ್ ಇತ್ತು, ಆಗ ರಿಪೇರಿಗೆ ಕೊಟ್ಟಿದ್ದರು ಅದನ್ನು. ಅದು ರಿಪೇರಿಗೆ ಅವ್ರು ಬರಲೇ ಇಲ್ಲ. ನಾವು ಸೈಕಲ್ ಶಾಪು ಕ್ಲೋಸ್ ಮಾಡಿಬಿಟ್ವಿ, ಅವ್ರು ಬರಲೇ ಇಲ್ಲ. ನಾನು ಅದನ್ನೇ ಇವಾಗ ಟೈಲರ್ ಅಂಗಡಿ ಮಾಡ್ಕೊಂಡಿದ್ದೀನಿ, ಬಂದೇ ಇಲ್ಲ ಅವರು. ಸರಿ ಅಂದ್ಬಿಟ್ಟು ಹಂಗೆ ಇಟ್ಟಿದ್ವಿ. ಅದು ಇಲ್ಲೇ ಹಿಂಗೆ ಅಲ್ಲಿ ಇಲ್ಲಿ ಇಕ್ಕಿ ಮಳೆಯಲ್ಲಿ ನೆಂದು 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 ಇದಾಗಿತ್ತು. ಆಮೇಲೆ ಅದು ಗೇರ್ ಸೈಕಲ್ಲು ನಮ್ಮ ಅಣ್ಣ ಅಂದ ಅವ್ರ ಮಗನಿಗೆ ರೆಡಿ ಮಾಡ್ಕೋತೀನಿ ಹಂಗೆ ಹಿಂಗೆ ಅಂದ. ಆಮೇಲೆ ನನ್ನ ಮಗನಿಗೂ ರೆಡಿ ಮಾಡಿಕೊಟ್ಟಿದ್ರು. ಒಂದು ಎರಡು ಸಲ ಓಡಿಸ್ತಾ ಮತ್ತೆ ಟೈರ್ ಹೋಗ್ಬಿಡ್ತು. ಅದು ತಿರ್ಗಾ ಟೈರ್ ತಂದು ಹಾಕಿ ರೆಡಿ ಮಾಡಲೇ ಇಲ್ಲ, ಅದು ಅಲ್ಲೇ ಬಿದ್ದಿತ್ತು. ಕೊನೆಗೂ ಆಮೇಲೆ ಹಂಗೂ ರೆಡಿ ಮಾಡ್ಸೋಣ ಅಂದರೆ ಹೊಸ ಸೈಕಲ್ ತೊಗೋಬೋದು, ಇನ್ನು ಅದು ರೆಡಿ ಮಾಡಿಸ್ಕೊಂಡು ಕೂತ್ಕೊಳ್ಳೋದು ಯಾಕೆ ಅಂದ್ಬಿಟ್ಟಿದ್ದೆ. ನಮ್ಮ ಮನೇಲೂ ಬೇಡ ಅಂತಂದರು. ನೋಡಿ ಚೀಲದಲ್ಲೆಲ್ಲ ತುಂಬಿ ಇಕ್ಕಿದ್ದೀವಿ ವೇಸ್ಟ್ ಪೇಪ್ ಇದು ಪ್ಲಾಸ್ಟಿಕ್ ಸಾಮಾನ್ಸು ಏನೇನು ವೇಸ್ಟ್ ಇತ್ತಲ್ಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ತುಂಬಿದ್ದೀವಿ. ಹಂಗೆ ಆ ಸೈಕಲ್ನು ಹಾಕೋಣ ಅಂದರೆ ಸಾಕು, ತಗೊಂಡೋಗೋದು ತಗೊಂಡೋಗ್ತಾ ಇರಲಿಲ್ಲ, ಹೋಗೋದು ನೋಡ್ಕೊಬರೋದು ಅಂಗಡಿ ಕ್ಲೋಸು, ಹೋಗೋದು ಅಂಗಡಿ ಬರೋದು ಅಂಗಡಿ ಕ್ಲೋಸು. ಹೋಗೋಕ್ಕೆ ಋಣ ಇಲ್ಲ, ಯಾಕೋ ನಮ್ಮ ಸೈ ನಮ್ಮ ಮನೆ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ಅಂತ ಅನ್ಕೋತಾನೆ ಇದ್ವಿ. ಆ್ಯಕ್ಚುಲಿ ಅದು ನಮ್ಮ ಅಣ್ಣ ಬೇರೆ ನನ್ನ ಮಗನಿಗೆ ರೆಡಿ ಮಾಡ್ಕೋತೀನಿ ಸುಮ್ಮನಿರಿ ಹಾಕ್ಬೇಡಿ ಹಾಕ್ಬೇಡಿ ಅಂತ ಇದ್ದರು. ಆಮೇಲೆ ಇರಲಿ ಅಂದ್ಬಿಟ್ಟು ಅಲ್ಲಿಂದ ತೆಗ್ದು ಈ ಕಡೆ ಇಡೋದು, ಈ ಕಡೆ ತೆಗ್ದು ಆ ಕಡೆ ಇಡೋದು, ಫಸ್ಟ್ ತಗೊಂಡೋಗಿ ಹಾಕಪ್ಪ ಅದು ಯೂಸು ಆಗಲ್ಲ, ಸುಮ್ಮನೆ ಮಳೇಲಿ ನೆಂದು ನೆಂದು ಹೋಗುತ್ತೆ ಅಂತ ಹೇಳ್ತಾನೆ ಇದ್ದೆ. ಆಮೇಲೆ ಹೆಂಗೋ ಇವತ್ತು ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಕ್ಲಿಯರ್ ಮಾಡಿಬಿಡೋಣ ಅಂದ್ಬಿಟ್ಟೆ. ನಾನು ಹಾಕ್ಕೊಂಡು ಎಲ್ಲ ತೊಳಿಬೇಕಾದ್ರೆ ಹೇಳ್ದೆ, ತಗೊಂಡೋಗಿ ಫಸ್ಟು ಈ ಗುಜ್ಜಡಿ ಸಾಮಾನೆಲ್ಲ ತಗೊಂಡೋಗಿ ಹಾಕ್ಬಿಡ್ರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲ ಸೈಡ್ಗೆ ಇಟ್ಬಿಟ್ಟು. ಆಲ್ರೆಡಿ ನಮ್ಮ ಹುಡುಗಿ ನಮ್ಮಪ್ಪ ಎಲ್ಲ ಕ್ಲೀನ್ ಮಾಡಿದರು, ನಾನು ಮತ್ತೆ ತೊಳಿಬೇಕಲ್ಲ ಅಂದ್ಬಿಟ್ಟು ಮತ್ತೆ ಆ ಕಡೆಯಿಂದ ಈ ಕಡೆಗೆಲ್ಲ ಎತ್ತಿಕ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ತುಂಬ ನೋಡಿ ಎಣ್ಣೆ ಟಿನ್ನು, ಹಳೆ ಸಾ ಇದು ಅದು ಇದು ಏನೇನೋ ಇತ್ತು ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ತುಂಬಿಸಿ ಎಲ್ಲನೂ ಆ ಕಡೆ ಎಲ್ಲ ಎತ್ತಿಕ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಜೋಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಣ ಅಂತ. ಆಮೇಲೆ ಇಲಿಗಳು ಬೇರೆ, ಈ ನಾಯಿಗೆ ಅನ್ನ ಹಾಕ್ತೀವಲ್ಲ ಫ್ರೆಂಡ್ಸ್, ಆ ಅನ್ನ ತಿನ್ನೋಕ್ಕೋಸ್ಕರ ಆ ಕಡೆಯಿಂದ ಈ ಕಡೆ ಬರ್ತಾನೆ ಇರುತ್ತೆ. ಒಳಗಡೆ ಇಲಿ ಅಲ್ದಾನೆ ಈ ಮೇಲ್ಗಡೆ ಬೇರೆ ಇಲಿಗಳೆಲ್ಲ ಬರ್ತಾ ಇರುತ್ತೆ. ಬಂದು ಎಳ್ಕೊಂಡು ಹೋಗುದು, ಪಾತ್ರೆನೆಲ್ಲ ಆ ಕಡೆ ಈ ಕಡೆ ಇಕ್ಕೋದು, ಅದನ್ನೆಲ್ಲ ಏನೇನೋ ಮಾಡ್ತಾ ಇರುತ್ತೆ. ಹಂಗಾಗಿ ಕ್ಲೀನ್ ಮಾಡೋಣ, ಸುಮ್ಮನೆ ಹಿಂಗೆ ಇದ್ರೆ ಆಗಲ್ಲ ಅಂದ್ಬಿಟ್ಟು ನಮ್ಮ ಹುಡ್ಗಿನ ಕ್ಲೀನ್ ಮಾಡಿದ್ಲು. ಮತ್ತೆ ತೊಳೆದ್ಬಿಟ್ಟೆಲ್ಲ ಇದು ಮಾಡೋಣ, ಮಳೆ ಬೇರೆ ಊದಿ ಎಲ್ಲ ಗಜ್ಜಿ ಗಿಜ್ಜಿ ಅಂತಾಯ್ತಾ, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೀಟಾಗಿ. ಇದು ಕ್ಲೀನ್ ಮಾಡಿದೆ. ಮತ್ತೆ ಹೇಳದ್ನಲ್ಲ ಸೈಕಲ್ ಬೇರೆ ಹಾಗೆ ಆಚೆ ತಗೊಂಡೋಗಿ ನಿಲ್ಲಿಸಿದ್ವಿ. ಆ್ಯಕ್ಚುಲಿ ಇದು ಈಗ ಸೈಕಲ್ ಇಲ್ಲ, ಹೋಗಿದೆ. ಹೋಗಿ ಹಾಕ್ಬಿಟ್ಟು ಅದು ಅದರಿಂದ ಬಂದು ದುಡ್ಡಲ್ಲಿ ಮಸಾಲೆ ದೋಸೆ ತಂದಿದ್ಲು ನಮ್ಮ ಹುಡುಗಿ. ಮಸಾಲೆ ದೋಸೆ ತಗೊಂಬಂದು ತಿಂದ್ವಿ. ಒಂದು ಇನ್ನೂರ ಇನ್ನೂರೈವತ್ತು ರೂಪಾಯಿನ ಕೊಟ್ಟರು ಅಷ್ಟೇ ಆ ಸೈಕಲ್ಗೆ. ಚೆನ್ನಾಗಿತ್ತು ಸೈಕಲ್ ಮಾತ್ರ. ಆದರೆ ಟೈಯರೆಲ್ಲ ತಂದು ಹಾಕಿದರೆ ಆಗಿರೋದು. ಆದರೆ ಇನ್ನೂ ಆ ಟೈರ್ ತಂದು ತಿರ್ಗಾ ರಿಪೇರಿ ಎಲ್ಲ ಆದರೆ ಮತ್ತೆ ಯಾಕೆ ಅಂದ್ಬಿಟ್ಟು ಬೇಡವೇ ಬೇಡ ಅಂತ ಕೊಟ್ಬಿಟ್ವಿ. ಹಂಗಾಗಿ ಆ ಸೈಕಲ್ಲು ಈಗಲೂ ಇತ್ತು, ಈಗಿಲ್ಲ. ನಾನು ವೀಡಿಯೋ ಆವತ್ತು ಕ್ಲೀನ್ ಮಾಡಿದಾಗೆಲ್ಲ ಇತ್ತು. ನಿನ್ನೆ ಹೋಗಿ ತಗೊಂಡೋಗಿ ಹಾಕ್ಬಿಟ್ಟು ದೋಸೆ ಅದು ವೀಡಿಯೋನು <laughs> ಮಾಡ್ಕೊಳಕ್ಕಾಗಲಿಲ್ಲ. ಒಟ್ಟು ಗುಜುಡಿಗೆ ಹಾಕಿರೋ ವೀಡಿಯೋ ಐತೆ ಅಂದರು ನಮ್ಮ ಹುಡುಗಿ ಹತ್ರ ಐತೆ ಅನಿಸುತ್ತೆ ಅದು. ಅದು ನೆನಪು ಬಂದಿಲ್ಲ ನನಗೆ. ಇದು ಬಂದ್ಬಿಟ್ಟು ಮತ್ತು ಹಂಗೆ ಎಲ್ಲ ಕ್ಲೀನ್ ಮಾಡೋಣ ನೋಡಿ, ಅಲ್ಲಲ್ಲೇ ಎಲ್ಲ ಸಾಮಾನುಗಳು ಇಟ್ಬಿಟ್ಟು ಒಂಥರ ಮಳೆ ನೀರು ಬಿದ್ದು ಬಿದ್ದು ಜಿಡ್ಡು ಕಟ್ಬಿಟ್ಟೈತೆ. ಹಂಗಾಗಿ ಸ್ವಲ್ಪ ಹಂಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಇದು ಇಲಿಗಳು ಬೇರೆ ಅಲ್ಲಲ್ಲಿ ಎಳೆದು ಎಳೆದು ತೂ ಹೋಲ್ ಮಾಡಿ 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 ಮಡಗ್ತಾ ಇರ್ತವ. ನಾನು ಸಿಮೆಂಟ್ ಒಂದು ಎರಡು ಕೆ ಜಿ ಸಿಮೆಂಟ್ ತರ್ಸೋದು, ಮೆತ್ತೋದು, ತಿರ್ಗಾ ಹಂಗೆ ಆಗುತ್ತೆ. ಅಲ್ಲಿ ಬಿಡುತ್ತೆ, ಪಕ್ಕದಲ್ಲೆಲ್ಲೋ ತೋಡುತ್ತೆ, ಇನ್ನೆಲ್ಲೋ ಮೂಲೆಲ್ಲ ತೋಡಾಕುತ್ತೆ, ತೂತು ಮಾಡುತ್ತೆ. ಅಂದರೆ ಇಲಿಗಳದು ಒಳಗಡೆನೇ ಇದೆ ಫ್ರೆಂಡ್ಸ್, ಈಚೆಗೆ ಬರಲ್ಲ. ಹಿಂಗೆಲ್ಲ ಮಾಡಿ ಅಧ್ವಾನ ಮಾಡಿಕ್ಕಿದೆ ವರಾಂಡನ. ಅದಕ್ಕೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂದ್ಬಿಟ್ಟು ಅವತ್ತು ಕ್ಲೀನ್ ಮಾಡಿದ್ದು ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ. ಅದಕ್ಕೆ ಇನ್ನೇನು ಹಾಕ್ಬಿಡೋಣ ಅಂದ್ಬಿಟ್ಟು ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊನ್ನೆನೇ ಇದು ನಾವು ಆ್ಯಕ್ಚುಲಿ ಮದುವೆ ಆದ ದಿನ ಹೋದ್ವಲ್ಲ, ಅವತ್ತೇ ಎಲ್ಲ ಕ್ಲೀನ್ ಮಾಡಿದ್ದು. ಕ್ಲೀನ್ ಮಾಡಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು. ಆಮೇಲೆ ನಾನು ಹೇಳ್ದಂಗೆ ಆ ಸೈಕಲ್ಲು ನೋಡೋಕ್ಕೆ ಈಗಂತೂ ಬೇಜಾರಾಗ್ತೈತೆ. ತಗೊಂಡು ಹೋಗೋದು, ಕೇಳೋದು, ಅಂಗಡಿಯವರಿಲ್ಲ ಬರೋದು, ಅಂಗಡಿಯವರಿಲ್ಲ ಅನ್ನೋದು ಬರೋದು, ಅಂಗಡಿ ಹಿಂಗೆ ಆಗ್ಬಿಟ್ಟು ಆ ಸೈಕಲ್ ಯಾಕೋ ನಮ್ಮ ಮನೆ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಅದಕ್ಕೆ ನಾನು ಹಂಗೆ ಅಂತಿದ್ದೆ, ಅಯ್ಯೋ ಎಷ್ಟು ದಿನದಿಂದ ಎರಡಷ್ಟು ನಾಲ್ಕೈದು ವರ್ಷನೇ ಆಯಿತು ಹೆಚ್ಚು ಕಮ್ಮಿ. ಹಂಗಾಗಿ ಹೇಳ್ದೆ, ನಾಲ್ಕೈದು ವರ್ಷದಿಂದ ಈ ಸೈಕಲ್ಗೆ ಹೋಗೋಕ್ಕೆ ಮನಸ್ಸಿಲ್ಲ ನಮ್ಮ ಮನೆ ಬಿಟ್ಟು ಅಂತ. ನಮ್ಮ ಅಜ್ಜಿಗೆ ನೋಡೋಕ್ಕೆಲ್ಲ ಗಲೀಜಾಗಿದೆ, ಫಸ್ಟ್ ತಗೊಂಡೋಗಿ ಹಾಕ್ರಿ ತಗೊಂಡೋಗಿ ಹಾಕ್ರಿ ಅಂತೆಲ್ಲ. ಇನ್ನು ಅದ್ರ ಜೊತೆಗೆ ಹಳೆ ಪ್ಲಾಸ್ಟಿಕ್ ಸಾಮಾನು ಅದು ಇದು ತೋರ್ಸೋದ್ನೆಲ್ಲ ಎಲ್ಲ ಚೀಲ ತುಂಬಿಕ್ಕಿದ್ರು. ಅದು ಇದು ಎಲ್ಲ ನೆನ್ನೆ ತಗೊಂಡೋಗಿ ಹಾಕ್ಬಿಟ್ಟಿದ್ದೆ. ಎಲ್ಲ ಬ ದುಡ್ಡು ಬಂತಲ್ಲ, ಆ ದುಡ್ಡಿಗೆ ಮಸಾಲೆ ದೋಸೆ ತಗೊಬಂದಿದ್ಲು ಎಲ್ರಿಗೂ ಒಂದೊಂದು ಮಸಾಲೆ ದೋಸೆ ತಂದು ಕೊಟ್ಟಳು. ಹಂಗಾಗಿ ಅದು ಗುಜರಿ ಸಾಮಾನು ಹೋಯ್ತು ಒಟ್ಟಿನಲ್ಲಿ ಸೈಕಲೆಲ್ಲ. ಮತ್ತು ನೋಡಿ ಹಂಗೆ ಜಿಡ್ಡು ಕಟ್ಕೊಬಿಟ್ಟಿದೆ, ಮಳೆ ನೀರು ಬಿದ್ದು ಬಿದ್ದು ಅದೆಲ್ಲ ಸ್ವಲ್ಪ ಜಿಡ್ಡಾಗ್ಬಿಟ್ಟಿದೆ. ಹಂಗೂ ಉಜ್ಜಿ ಉಜ್ಜಿ ಇದು ಮಾಡಿದ್ರೂ ಅದು ಹೋಗ್ತಾ ಇಲ್ಲ. ಯಾಕೆಂದರೆ ಅಲ್ಲೆಲ್ಲ ಸಾಮಾನುಗಳು ಇಟ್ಟಿದ್ವಿ, ಅದೇನಾಗಿದೆ ನೀರು ಮಳೆ ನೀರು ಬಿದ್ದು ಬಿದ್ದು ಒಂಥರ ಜಿಡ್ನಂಗಾಗಿ ಬ್ಲಾಕ್ ಬ್ಲಾಕ್ ಆಗಿಬಿಟ್ಟಿದೆ. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ತಾಯಿದ್ದೀನಿ.
ಡೈಲಿ ವಾಶ್ ಮಾಡ್ತಾಯಿದ್ರೆ ಹೋಗುತ್ತೆ. ಪೆನಾಯ್ಲ್ ಗಿನಾಯ್ಲ್ ಹಾಕ್ಬಿಟ್ಟು ಒಂಚೂರು ಬ್ಲೀಚಿಂಗ್ ಪೌಡ್ರ್ ಹಾಕಿ ವಾಶ್ ಮಾಡ್ತಾಯಿದ್ರೆ ಡೈಲಿ ಹೋಗುತ್ತೆ. ಅಲ್ಲಿವರೆಗೂ ಇನ್ನೇನು ಮಾಡೋದು, ನಾವು ದ ವಾರಕ್ಕೊಂದು ಸಲ ಎರಡು ಸಲ ತೊಳಿತಾ ಇರ್ತೀವಲ್ಲ, ಆವಾಗ ತೊಳೆದಾಗ ತೊಳೆದಾಗ ಹೋಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ, ಈ ರೀತಿ ಎಲ್ಲ ಕ್ಲೀನಿಂಗ್ ಆಯಿತು. ಎಲ್ಲ ಸದ್ಯ ಕ್ಲೀನ್ ಮಾಡಿದೆ. ಮತ್ತು ಹೇಳಿದ್ನಲ್ಲ, ಸೈಕಲ್ ತೊಗೊಂಡೋಗಿ ಆಚೆ ನಿಲ್ಲಿಸಿದ್ದಾರೆ, ಆಚೆ ಇದೆ ನೋಡಿ. ಅವತ್ತಂತೂ ರೆಡಿನೂ ಆಗಿರಲಿಲ್ಲ, ಸ್ನಾನ ಮಾಡಿರಲಿಲ್ಲ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಅದನ್ನೇ ಹೇಳ್ತಾ ಇದ್ದೀನಿ. ಅದನ್ನೆಲ್ಲ ವೀಡಿಯೋ ಫುಲ್ಲು ಕಟ್ ಮಾಡಿಬಿಟ್ಟಿದ್ದೀನಿ ವಾಯ್ಸು, ಹಂಗಾಗಿ ಅದನ್ನೇ ಹೇಳ್ತಾ ಇರೋದು. ಅಯ್ಯೋ, ನಮ್ಮ ಮದುವೆ ದಿನ ಇವತ್ತು ಏನು ಮಾಡೋದು, ಇನ್ನೂ ರೆಡಿ ಆಗಿಲ್ಲ ಅಂದ್ಕೊಂಡು ಹೇಳ್ತಾ ಇರೋದು. ಇದೆಲ್ಲ ಕ್ಲೀನಿಂಗೇ ಅಷ್ಟೊತ್ತಾಗೋಯ್ತು ಫ್ರೆಂಡ್ಸ್, ಕ್ಲೀನ್ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ ಇವಾಗಂತೂ.